Bagambila ಶ್ರೀ ಸತ್ಯನಾರಾಯಣ ಮಂದಿರದಲ್ಲಿ ಕೇಂದ್ರ ಸರ್ಕಾರದ ಎಎಚ್ಪಿ ಮನೆ ನಿವೇಶನದ ಬಗ್ಗೆ ಮಾಹಿತಿ ನೀಡುವ ಕಾರ್ಯಕ್ರಮ ನಡೆದಿತ್ತು. ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ ಈ ಸಂದರ್ಭ ಮಾತನಾಡಿದರು. ಆಯುಷ್ಮಾನ್ ಕಾರ್ಡ್ ಅಗತ್ಯವಾಗಿ ಮಾಡಿಕೊಳ್ಳಿ, ಅದು ಜೀವ ಉಳಿಸುತ್ತದೆ ಎಂದರಲ್ಲದೆ, ನಿಮ್ಮ ಮನೆಯ ಬಳಿಗೆ ಬಂದಿರುವ ನೀರಿನ ನಳ್ಳಿ ಶಾಸಕರ ಯೋಜನೆ ಎಂದು ಭಾವಿಸಬೇಡಿ, ಇದರಲ್ಲಿ ಅರವತ್ತು ಶೇಕಡದಷ್ಟು ಕೇಂದ್ರದ ಪಾಲಿದೆ ಎಂದು ತಿಳಿದುಕೊಳ್ಳಿ ಎಂದರು.
ನಮ್ಮ ಈ ಮುಲ್ಪ ಸೇರ್ದ ಸೋಮೇಶ್ವರ ಬೊಕ್ಕ ಕೋಟೆಕಾರು ರಡ್ಡ್ ಗ್ರಾಮದಕ್ಲೆಗ್ಲ ಒಂಜಿ ಅನುಕೂಲ ಆಪುನ ರೀತಿಡ್ ನಮ್ಮ ಮುಲ್ತ ಸ್ಥಳೀಯ ಸದಸ್ಯರು ಪ್ರವೀಣ್ ಬಗಮಲನ ನೇತೃತ್ವಡ್ ಇಂಚಿನ ಒಂಜಿ ಶಿಬಿರ ಮಲ್ತಿನಕ್ಕೆ ಸುರುಕಾದ ಅಭಿನಂದನೆಯನ್ನು ಸಲ್ಲಿಸ. ಈ ಸಭೆಟ್ ನಮ್ಮ ಮಂಡಲದ ಅಧ್ಯಕ್ಷರು ಜಗ್ಗನ್ನೆ, ಅಂಚನೆ ನಮ್ಮ ಪಂಚಾಯತ್ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ದಿವ್ಯಾ ಶೆಟ್ಟಿ, ಅಂಚನೆ ಮಂದಿರದ ಅಧ್ಯಕ್ಷರು ಪ್ರವೀಣ್ಯರು ಮತ್ತೆಲ್ಲ ಮುಲ್ಪ ಸೇರ್ದಿಲ್ಲ. ಮೂಜಿ ಸಂಗತಿಗಳನ್ನು ಮುಲ್ಪ ಪನೊಡು. ಒಂಜಿ ಆರ್ ಆಯುಷ್ಮಾನದ ವಿಷಯ, ಸರ್ಕಾರದ ಸವಲತ್ತು ಮಸ್ತ್ ತಿಕ್ಕುಂಡು. ಆಂಡ ಪ್ರಶ್ನೆ ದಾದ ನಮ್ಮ ದೆತ್ತೊನೇರ್ನೆ ನಮ್ಮ ರೆಡಿ ಇಪ್ಪುಜ, ದೆತ್ತೊನೇರ ರೆಡಿ ಇಪ್ಪುಜ ದಾಯೆ ದೆತ್ತೊನೇರೆ ನಮಗೆ ಕೆಲವು ಸರಿ ಗೊತ್ತುಪ್ಪುಜಿ. ಆ ಕಾರಣಕ್ಕೋಸ್ಕರ ನಮಕ್ ಕೆಲವು ಸಂಗತಿಗಳು ಅಜಿತೇರು ಬೊಕ್ಕ ಪ್ರವೀಣ್ ಮುಲ್ಪ ಈ ವಿಷಯ ಮಸ್ತ್ ಎಡ್ಡೆ ರೀತಿದ ಕೆಲಸ ಮಲ್ಪುವೆರ್. ಮಾತ ನೇತ ಬಗ್ಗೆ ಮಾಹಿತಿ ಕೊರ್ಪುನ ನೀನು ಬಾರಿ ಎಡ್ಡೆ ಕೌನ್ಸಿಲರ್ ನಕ್ಲೆಟ್ ಎಡ್ಡೆ ಕೌನ್ಸಿಲರ್ ಪ್ರವೀಣ್ ಈ ಕೆಲಸ ಈ ಭಾಗಡ್ ಕುಂಪಲ ಪರಿಸರ ಮಾತೆರೆಗ್ಲ ಮಲ್ಪುವೆರ್. ಒಟ್ಟು ಜನಕ್ಲೆಗ್ ಮಾಹಿತಿ ಇಜ್ಜಂದಿನ ಕಾರಣಕ್ಕೋಸ್ಕರ ಸವಲತ್ತುಲೆನ್ ದೆತೊನರೆಗ್ ತೊಂದರೆ ಆವೊಂದಿಪ್ಪುನು ಬುಂಡ ಸರ್ಕಾರ ಸವಲತ್ತು ಮಸ್ತ್ ಕೊರ್ಪುಂಡು. ಉದಾಹರಣೆಗೆ ಆರ್ ಆಯುಷ್ಮಾನ್ದ ಬಗ್ಗೆ ಪಂಡೆರ್. ಈ ಜನಕ್ಲು ದಾದ ಅನ್ಪೆರ್ ಪಂಡ ಎಂಕ್ಲಂಗ ಐತಡೆ ದಿನೋಲ ಎಂಕೊಂಜಿ ದಿನಕ್ಕೊಂಜಿ ಮೂಜಿ ನಾಲ್ ಜನ ನಿತ್ಯನ ಏನಪ್ಪ ಇದ ನೇಕ್ ಬಿಲ್ ಕಮ್ಮಿ ಮಲ್ಪುಲೆ ಫೋನ್ ಮಲ್ಪುವೆರ್. ಈ ಬಿಲ್ ಕಮ್ಮಿ ಮಲ್ಪೆರೆ ಒದ್ದಾಡಿನ ಅವಶ್ಯಕತೆನೇ ಇಜ್ಜಿ. ನಮ್ಮ ನಿಜವಾದ ನಮ್ಮ ನಮ್ಮ ರೆಕಾರ್ಡ್ಲಿ ನಮ್ಮ ಸರಿ ಇತ್ತಂಡ ನಮ್ಮ ಏರ್ನ ಕೈಕಾರ್ ಪತ್ತನಲ್ಲ ಅವಶ್ಯಕತೆ ಇಜ್ಜಿ. ಜನರಲ್ ಅದು ಪತ್ತಾರ್ ಬರ್ತದೆ ಬಿಲ್ ಕಮ್ಮಿ ಮಲ್ಪಲೆ ಬಿಲ್ ಕಮ್ಮಿ ಮಲ್ಪಲೆ. ನಮ್ಮ ಆಯುಷ್ಮಾನ್ ಕಾರ್ಡ್ ಸುರುಕೆ ಮಲ್ತದೆ ಐಕು ಬೋಡ್ತನ ಲೆಕ್ಕ ಪೋಣದಾನ ನಮ್ಮ ಏರ್ನ ಪ್ರಧಾನಮಂತ್ರಿ ಪದ್ನಾಲ್ಕು ರೂಪಾಯಿ ಕಟ್ಟಬೇಕು ಕಟ್ಟೋದು ಅಕೌಂಟ್ ಪದ್ನಾಲ್ಕು ರೂಪಾಯಿ ಇತ್ತುಂಡ ಹೌದಾ ವೆಲ್ನಾಥ್ ಪೋಡು ವೆಲ್ನಾಥ್ ಪೋದು ಆರ್ನ ಲೆಟರ್ ದಾಯಿ ನೋಡು. ಈ ಕಂಡೀಷನ್ ಮಲ್ತಿದ್ದೀರ, ಮೂಜಿ ಕಂಡೀಷನ್ ಮಲ್ತಿದ್ದೀರ. ಗವರ್ಮೆಂಟ್ ಆಸ್ಪತ್ರೆ ಟ್ರೀಟ್ಮೆಂಟ್ ಅಲ್ಲೇ ಪೈಪ್ ಏರ್ ಪಾಡ್ನಿ, ನೀರ್ದ ಪೈಪ್ ಏರ್ ಪಾಡ್ನಿ, ಏರ್ ಪಾಡ್ನಿ ಮುಪ್ಪ ಪರ್ಸೆಂಟ್ ಸೆಂಟ್ರಲ್ ಗವರ್ಮೆಂಟ್ ಕಾಸು ಕೊರ್ಪುಂಡು, ನಲ್ಪ ಪರ್ಸೆಂಟ್ ಮಾತ್ರ ಮುಕ್ಕಲ್ನ ಅಲ್ಪ ಪರ್ಸೆಂಟ್ ಸೆಂಟ್ರಲ್ ಗವರ್ಮೆಂಟ್. ನರೇಂದ್ರ ಮೋದಿನ ಒಂಜಿ ಕಾನ್ಸೆಪ್ಟ್. ನರೇಂದ್ರ ಮೋದಿ ದಾದ ಬಂದೇರು ಬಂಡ ಈ ವರ್ಷ ಇರುವತ್ತೈದನೇ ವರ್ಷ ಎಂಡ್ ಆನಾಗ ಇಡೀ ದೇಶಡ್ ಪ್ರತಿ ಇಲ್ಲಿಲ್ಲ ಪರ್ಪ ಶುದ್ಧ ಪರ್ಪುನ ನೀರ್ದ ನಲ್ಲಿದ ನೀರು ಇಲ್ಲಿಲ್ಲ ಕೊರಡು ಬಂದದ್ದು ಒಂದು ಯೋಜನೆ ಘೋಷಣೆ ಮಲ್ತಿತ್ತೇವೆ. ಪೋಯಿನ ಚುನಾವಣೆ ದಪಗ ನರೇಂದ್ರ ಮೋದಿ ಬಂದಿತ್ತೇವೆ. ಐನು ಆರು ಅನುಷ್ಠಾನ ಮಲ್ತೊಂದಿಲ್ಲ. ಇಡೀ ಮಾತ ಇಡೀ ದೇಶದ ಮಾತಾ ಗ್ರಾಮೀಣ ಪ್ರದೇಶ ಪರ್ಪುನ ನೀರು, ಶುದ್ಧ ನೀರು ಕೊರಡು ಮಲ್ಪುನ ಕಾರಣಕ್ಕೋಸ್ಕರ ಈ ಯೋಜನೆದ ಮುಖಾಂತರ ಇಡೀ ಊರುಡು ಪೈಪು ನಲ್ಲಿಗೆ ನೀರು ಬೋಡಿತ್ತಿನ ವ್ಯವಸ್ಥೆಯಲ್ಲಿ ಮಲ್ಪೆರೆಗೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಪ ಪರ್ಸೆಂಟ್ ಕೊರ್ಪುಂಡು, ಸ್ಟೇಟ್ ಗೌರ್ಮೆಂಟ್ ಫಾರ್ಟಿ ಪರ್ಸೆಂಟ್ ಕಾಸು ಕೊರ್ಪುಂಡು. ರಡ್ಡೆಲ ಸಹಭಾಗಿತ್ವಡ್ ಈ ಒಂಜಿ ಕೆಲಸ ಆವೊಂದುಂಡು, ಒಂಜಿ ಎಡ್ಡೆ ಕೆಲಸ. ಅಂಚನೆ ಬೇತೆ ಬೇತೆ ರೀತಿದ ಕೆಲಸ ಕಾರ್ಯಲು ಇಡೀ ದೇಶದಾದ್ಯಂತ ಆವೊಂದುಂಡು. ನಮ್ಮ ಅಜಿತೇರ್ ಐತ ಬಗ್ಗೆ ಎಡ್ಡೆ ಅನುಭವ ಉಂಡು ಅರೆಗ್. ಆರ ದಿನೋಲ ಐತ ಬಗ್ಗೆ ಸರ್ಚ್ ಮಲ್ತೊಂದು ಓ ಯೋಜನೆ ಎಲ್ಲ ಬರೊಂದು ಐತ. ಇನ್ನೀತ ಸೂರ್ಯ ಘರ್ ಯೋಜನೆ ಬಂದದ್ದು ಒಂಜಿ ಇಂದು ಬರೋದುಂಟು, ಬಿಜಿ ಸೂರ್ಯಘರ್ ಬಿಜ್ಲಿ ಯೋಜನೆ ಬಂದದ್ದು ನನೊಂಜಿ ನಮ್ಮ ಐಕೆ ಪನ್ಪುನ
ಸೂರ್ಯಘರ್ ಬಿಜ್ಲಿ ಯೋಜನೆ.
ಸೋಲಾರ್.
ಸೋಲಾರ್ ಸೋಲಾರ್ದ ಒಂಜಿ ಇಂದು ಬರೋದುಂಟು. ಐಕ್ ಲೋನ್ ಕೊರ್ಪೇರು ಬ್ಯಾಂಕ್, ಐಕ್ ಬ್ಯಾಂಕ್ಗೆ ಲೋನ್ ಕೊರ್ಪುಂಡು. ಲೋನ್ ಕೊರ್ದು ಐಕೆ ಈತ್ ಸಬ್ಸಿಡಿ ಕೊರ್ಪುಂಡು. ಆ ಐಟ್ ಸಬ್ಸಿಡಿ ಬತ್ತಂದಾಂಡ ಇನಿ ಕರೆಂಟ್ ಫ್ರೀ ಮಾತ್ರೆಗ್ಲ, ಅದೇ ಏರೆಗ್ಲ ಬಿಲ್ ಕಟ್ರೆ ಇಜ್ಜಿ ಇಜ್ಜಾತ.
ರಡ್ಡ್ ತಿಂಗಳು ಮಾತ್ರ ಫ್ರೀ ಇಪ್ಪುನಿ.
ರಡ್ ರಡ್ಡ್ ತಿಂಗಳು ಮಾತ್ರ ಫ್ರೀ, ಪಕ್ಕ ಕರೆಂಟ್ ಕಾಸು ಕಟ್ರೆ ಉಂಟು. ಆ ಫ್ರೀ ಪನ್ಪುನ ಪೋತುಂಡು. ಫ್ರೀ ಹಿಡ್ದಲ ಕಟ್ಟರೆ ಇತ್ತಿನಕ್ಲೆಗ್ ನೂದು ರೂಪಾಯಿ ಇತ್ತಿನ ಮುನ್ನೂರು ರೂಪಾಯಿ ಆತನ ಇತ್ತೆ. ಎಂಕ್ಲ ಗೊತ್ತು ವಿಶ್ವಕ್ಕ, ನೂದು ರೂಪಾಯಿ ಇತ್ತಿನ ಮುನ್ನೂರು ರೂಪಾಯಿ ಆತನ. ಒಂಜಿ ಸಾವಿರ ಇತ್ತಿನ ಮೂಜಿ ಸಾವಿರ ಆತನ ಗೊತ್ತಾನೆ. ಅವಳು ಫ್ರೀ ಲಜ್ಜಿ ಮೂಲು ಇಂದು ಲಜ್ಜಿ ಇತ್ತ ಆನವನೇ ಇದ್ದಾನೆ. ಅದಕ್ಕೋಸ್ಕರ ಈ ಸೂರ್ಯಘರ್ ಯೋಜನೆದ ಮುಖಾಂತರ ಇನಿ ಸೋಲಾರ್ ಸಿಸ್ಟಮ್ ಮಲ್ತಂಡ ಮಸ್ತ್ ಕಾಸು ಕಮ್ಮಿಗೆ ಆಪುನಂತ ಒಂದು ಯೋಜನೆದ ಇನಿ ಕೇಂದ್ರ ಸರ್ಕಾರ ನರೇಂದ್ರ ಮೋದಿನ ಸರ್ಕಾರ ಈ ಯೋಜನೆ ಕನ ಇದೆ. ಅಂಚಾದ ಐನ್ಲ ಸೋಲಾರ್ಲ ನಮ್ಮ ದುಂಬುದ ದಿನಕ್ಲೆಗ್ ಪ್ರವೀಣ್ ನಮ್ಮ ನಮ್ಮ ವಾರ್ಡ್ ಒಂತೆ ಇಲ್ಲ ಕಾಣ್ಲ ಎರೆ ಪೂರ ಸಾಧ್ಯ ಆಪುನು ಅಕ್ಲೆಗ್ ಅಕ್ಲೆಗ್ ಬೇತೆಕ್ಲೆಗ್ಲ ಕೊರ್ರೆ ಆಪುನು.
ಅಂದ್ ಕರೆಂಟ್ ಬೇತೆಕ್ಲೆ ಕೊರ್ರೆ.
ಮಸ್ತ್ ಎಡ್ಡೆ ಯೋಜನೆ ಅವು. ಐನ ಐನ್ಲ ನಮ್ಮ ಅನುಷ್ಠಾನ ಮಲ್ತಂಡ ಐಟ್ ಕರೆಂಟ್ಲ ಉಳಿತಾಯ ಆಪುನು, ನಮ್ಮ ಕಾಸುಲ ಉಳಿತಾಯ ಆಪುನು, ಎಡ್ಡೆ ಆಪುನು ಐಟ್. ಅಂಚಾದ್ ಅವುಲ ಒಂಜಿ ಎಡ್ಡೆ ಯೋಜನೆ ಇತ್ತೆ ಚಾಲ್ತಿಡುಪ್ಪುನ ಯೋಜನೆ ಐನ್ಲ ಮಲ್ಪೆರೆಗ್ ಪ್ರಯತ್ನ ಮಲ್ತಂಡ ಎಡ್ಡೆ. ಒಟ್ಟು ಮಸ್ತ್ ಯೋಜನೆಲುಂಡು.
ಬಿಜೆಪಿ ಮಂಡಲಾಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೈಲು, ಕೋಟೆಕಾರು ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ದಿವ್ಯಾ ಶೆಟ್ಟಿ, ಉಪಾಧ್ಯಕ್ಷರಾದ ಪ್ರವೀಣ್ Bagambila, ಅಜಿತ್ ಕುಮಾರ್ ಸೇರಿದಂತೆ ಪದಾಧಿಕಾರಿಗಳು ಈ ವೇಳೆ ಉಪಸ್ಥಿತರಿದ್ದರು.